ಹಾಗೆ ವೇದಿಕೆ ಮೇಲೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದ ಉಷಾ ಚಂದ್ರಮೌಳಿ ಅವರ ಮೇಲೆ ಬರಬೇಕು ಅಂತ. ನಮ್ಮ ಈಗಿನ ಹಾಲಿ ಅಧ್ಯಕ್ಷರಾದ ಜಗದೀಶ್ ಪ್ರಸಾದ್ ಅವರ ವೇದಿಕೆ ಮೇಲೆ ಬರಬೇಕಾಗ್ತದೆ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಕುಮಾರ್ ಅವರ ವೇದಿಕೆ ಮೇಲೆ ಬರಬೇಕು.
ಅವಕಾಶ ಬರಬೇಕಾಗಿದೆ.
ಹೌದು, ಅವಕಾಶ
2007 ಜನವರಿ ಆವಾಗ ರಿಜಿಸ್ಟರ್ ಮಾಡಿದ್ವಿ. ಇವರೇ ಪ್ರಥಮ ಅಧ್ಯಕ್ಷರು ಉಷಾಚಂದ್ರ ಮೌಳಿಯವರು, ವಿಶ್ವೇಶ್ವರಯ್ಯನವರು ಗೌರವಾಧ್ಯಕ್ಷರಾಗಿದ್ದರು. ನಾವೆಲ್ಲ ಕಾರ್ಯಕಾರಿ ಸಮಿತಿಯಲ್ಲಿ ಇದ್ವಿ. ಆವತ್ತಿನಿಂದನೂ ಕ್ಯಾಲೆಂಡರ್ ರಿಲೀಸ್ ಮಾಡಬೇಕು ಅಂತೇಳಿ ಪ್ರತಿ ವರ್ಷ ಕ್ಯಾಲೆಂಡರ್ ಮಾಡಿ ಪ್ರಾಯೋಜಕರನ್ನ ಹಿಡಿದು ಆವತ್ತಿಂದನೂ ಉಚಿತವಾಗಿ ಹಂಚ್ಕೊಂಡ್ ಬರ್ತಾ ಇದ್ದೀವಿ. ಅದೊಂದು ನಮ್ಮ ಸಂಘದ ಸಾಧನೆ. ಕೆಲವ್ರು ಕೇಳಿದ್ರು ಹಂಗ ಮನೆ ಮನೆಗೆ ಹೋದಾಗ 10 ರೂಪಾಯಿ ಕೊಡ್ಬೇಕಾ, 20 ರೂಪಾಯಿ ಕೊಡ್ಬೇಕಾ ಅಂತ. ಏನಿಲ್ಲ, ಮೊದಲನೇ ವರ್ಷದ್ದು ಅವರೇ ಮಾಡಿಸ್ಕೊಟ್ರು, ಯಾರೂ ಪ್ರಾಯೋಜಕರು ಇರಲಿಲ್ಲ. ಬೆಂಗಳೂರು ಪ್ರೆಸ್ ಕ್ಯಾಲೆಂಡರ್ ಥರ ಉಷಾ ಚಂದ್ರಮೌಳಿ ಅವರು. ಆಮೇಲೆ ಪ್ರಾಯೋಜಕರನ್ನ ಹಿಡಿದು ಪ್ರತಿ ವರ್ಷ ಕ್ಯಾಲೆಂಡರ್ ಪ್ರಿಂಟ್ ಮಾಡಿಸಿ ರಿಲೀಸ್ ಮಾಡ್ಕೊಂಡು ಬರ್ತಾ ಇದ್ವಿ. ಇದು 18ನೇ ವರ್ಷದ್ದು. ಆ ಒಂದು 18ನೇ ವರ್ಷದ ಕ್ಯಾಲೆಂಡರ್ ಸ್ವಲ್ಪ ಕಲರ್ಫುಲ್ ಆಗಿದೆ, ಚೇಂಜ್ ಆಗಿದೆ. ಅದನ್ನು ಇವತ್ತು ರಿಲೀಸ್ ಮಾಡ್ತಾ ಇದ್ದೀವಿ. ರಿಲೀಸ್ ಮಾಡೋದಕ್ಕೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಉಷಾ ಚಂದ್ರಮೌಳಿ ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀಯುತ ಜಗದೀಶ್ ಪ್ರಸಾದ್ ಅವರು ವಹಿಸಿ ನೆರವೇರಿಸಬೇಕು ಅಂತ ಹಾಗೆ ತಾವೆಲ್ಲ ಬಂದಿದ್ದೀರಾ ಈ ಒಂದು ಸಮಾರಂಭಕ್ಕೆ, ತಮಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೀವಿ. ಈಗ ನಮ್ಮ ಅಧ್ಯಕ್ಷರು ಮತ್ತು ಸಂಸ್ಥಾಪಕ ಅಧ್ಯಕ್ಷರು ಕ್ಯಾಲೆಂಡರ್ನ ಬಿಡುಗಡೆಗೊಳಿಸಬೇಕು ಅಂತ.
ಬೇಡ. ಎಲ್ಲ ಕಾರ್ಯಕಾರಿಣಿ ಸಮಿತಿಯವ್ರು ಬನ್ನಿ.
ಜನ ಸ್ವಲ್ಪ ಈ ಕಡೆ ನಿಂತ್ಕೊಳ್ಳಿ.
ಬನ್ನಿ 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 ಬನ್ನಿ.
ಕೊಡಿ ಮೇಡಮ್.
ಎಲ್ಲರಿಗೂ
ಒಂದು.
ಜನವರಿ.
ಸ್ವಲ್ಪ ಹಿಂದೆನೇ ಬರ್ಬೇಕು ಸರ್.
ಒಂದು ನಿಮಿಷ.
ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತು.
ವಿಪ್ರಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಜಗದೀಶ್ರವರೇ, ಉಪಾಧ್ಯಕ್ಷರಾಗಿರ್ತಕ್ಕಂತಹ ರಘು ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಮಹೇಶ್ರವರೇ, ಎಲ್ಲ ಕಾರ್ಯಕಾರಿ ಸಮಿತಿಯವರೇ ಹಾಗೂ ವಿಪ್ರಸಂಘದ ಬಾಂಧವರೇ, ಖುಷಿಯಾಯಿತು ಕ್ಯಾಲೆಂಡರ್ ನೋಡಿದ ತಕ್ಷಣ. ಯಾಕೆ ಗೊತ್ತಾ, ಸುಮಾರು 2006ರಿಂದ 2026ರವರೆಗೆ ಒಂದೇ ಮುಖ ಕ್ಯಾಲೆಂಡರ್ ಮುಖ ನೋಡಿ ನೋಡಿ ಸಾಕಾಗಿತ್ತು. ಆದ್ರೆ ಒಂದಂತೂ ನಿಜ, ಎಲ್ಲರಲ್ಲೂ ಡಿಮ್ಯಾಂಡ್. ಗಾಯತ್ರಿ ವಿಪ್ರ ಸಂಘದ ಕ್ಯಾಲೆಂಡರ್ ಅಂದ್ರೆ ಎಲ್ಲರೂ ಕೇಳೋದು. ಆದ್ರೆ ಆ ಮುಖಪುಟ ನಮ್ಗೆ ನೋಡಿ ನೋಡಿ ಸಾಕಾಗಿತ್ತಲ್ಲ. ಸೊ ಏನೋ ಕಲರ್ಫುಲ್ ಆಗಿ ನೋಡಿದ ತಕ್ಷಣ ಅನ್ಕೊಂಡೆ, ಜಗದೀಶ್ ಏನೋ ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಜಗದೀಶ್ ಸಾಹಿತ್ಯದಲ್ಲಿ ನಮ್ಮ ವಿಪ್ರ ಸಂಘದಲ್ಲಿ ಬದಲಾವಣೆಗಳು, ವೈಭವಪೂರ್ಣವಾಗಿ ಬದಲಾವಣೆಗಳು ಬರ್ತದೆ. ಖಂಡಿತ ಅಲ್ಲ, ನನಗೇನು ವರ್ಡ್ ಬರುತ್ತೋ ನಾನು ಹೇಳ್ತೀನಿ.
ಕಲರ್ಫುಲ್ ಆಗ್ತಾ ಇದೆ.
ವೈಭವಪೂರ್ಣವಾದಂತಹ ಒಂದು ಕೆಲಸಗಳನ್ನ ಜಗದೀಶ್ ರವರು ನಡೆಸ್ಕೊಡ್ತಾರೆ ಅಂತಕ್ಕಂತಹ ಒಂದು ಭರವಸೆ ನಮಗಿದೆ. ಈ ವಿಪ್ರಸಂಘ ನಡೀತಾ ಇದೆ ಅಂದ್ರೆ ಅದಕ್ಕೆ ಒಂದೇ ಕಾರಣ ವಿಪ್ರ ಬಾಂಧವರು. ನೋಡಿ, ದುಡ್ಡಿಲ್ದ ಇದ್ದಾಗಲೂ ನಾವು ಹೀಗೆ ನಡೆಸ್ಕೋತಾ ಇದ್ವಿ. ಈಗೇನೋ ಸ್ವಲ್ಪ ಎಲ್ಲ ಕಲೆಕ್ಷನ್ ಆಗಿದೆ, ಜನ ಜಾಸ್ತಿ ಆಗಿದ್ದಾರೆ, ಹಾಗಾಗಿ ಸಂಘಟನೆ ಅನ್ನೋದು ಕಾಣಿಸ್ಕೊಳ್ತಾ ಇದೆ. ಆದ್ರೆ ನಾವು ಶುರು ಮಾಡಿದಾಗ ಖಂಡಿತವಾಗಿ ನಮಗೆ ಯಾವ ಸಪೋರ್ಟು ಇಲ್ಲ. ಬೈರಿ ನಾಗರಾಜ್ ಅಂತವರು ನಮ್ಮ ಜೊತೆಗಿರ್ಲಿಲ್ಲ, ನಮ್ಮ ಹತ್ರ ಹಣನೂ ಇರ್ಲಿಲ್ಲ, ಜನನೂ ಇರ್ಲಿಲ್ಲ, ಸ್ಥಳನೂ ಇಲ್ಲ, ಏನೂ ಇಲ್ಲ. ಒಂದೇ ಒಂದಿತ್ತು, ವಿಪ್ರಸಂಘವನ್ನ ನಾವು ಕಟ್ಟಬೇಕು, ಗಾಯತ್ರಿ ವಿಪ್ರಸಂಘವನ್ನ ಮಾಡಬೇಕು, ಕೂಟಗಲ್ಲಿನಲ್ಲಿ ಒಂದು ಸಂಘದ ವ್ಯವಸ್ಥೆ ಆಗ್ಬೇಕನ್ನೋದು. ಅದು ನಡ್ಕೊಂಡು ಬರ್ತಾ ಇದೆ ಅಂದ್ರೆ ಒಂದೇ ಅಂದ್ರೆ ವಿಪ್ರಸಂಘದಿಂದ ಅಲ್ಲಿ ಇರತಕ್ಕಂತ ಒಂದು ಯೂನಿಟಿ. ಇದುವರೆಗೂ ನಾನು ಆಕ್ಚುಲಾಗಿ ಯಾವುದೇ ಒಂದು ಒಡಂಬಡಿಕೆ ಮಾತನ್ನ ನಾನು ವಿಪ್ರಸಂಘದಲ್ಲಿ ಕೇಳಿಲ್ಲ. ಸಾಮಾನ್ಯವಾಗಿ ಏನೇ ಫಂಕ್ಷನ್ ಆದ್ರೂ ಬರ್ತಾರೆ. ಇವತ್ತು ಕೂಡ ನೋಡಿ, ಈ ಸಮಯದಲ್ಲಿ ಇಷ್ಟೊಂದು ಜನ ಸೇರ್ಕೊಂಡಿದ್ದಾರೆ. ಒಂದು ಸಣ್ಣ ಸಮಾರಂಭ ಆದ್ರೂ ಕೂಡ ನೀವು ಇಷ್ಟೊಂದು ಜನ ಸೇರ್ಕೊಂಡಿದ್ದಾರೆ. ಮಾಡ್ತಕ್ಕಂಥದ್ದು ಅಂತ ಯಾರ ಮನೆಯಲ್ಲಿ ಮಾಡೋದು? ಎಲ್ರ ಮನೆಯಲ್ಲೂ ಏನೋ ಬ್ಯುಸಿ, ಅವ್ರವ್ರ ಮನೆಯಲ್ಲಿ ಏನೋ ಒಂದು ನಡ್ಕೊಂಡಿರುತ್ತೆ, ಮಕ್ಕಳು ಮರಿ ಅವ್ರ ಕೆಲಸಗಳು, ಹೀಗೆ ಯಾರು ಕೂಡ ನಮಗೆ ಒಂದು ದೊಡ್ಡದಾಗಿ ಹಾಲನ್ನು ಬಿಟ್ಕೊಡ್ತಕ್ಕಂಥದ್ದು, ಗಂಟೆಗಟ್ಟಲೆ ನಾವು ಕೂತ್ಕೊಂಡು ಮಾತಾಡ್ತಕ್ಕಂತಹ ವ್ಯವಸ್ಥೆ ಆಗೋದಿಲ್ಲ. ಎಷ್ಟು ಚೆನ್ನಾಗಿ ಯಾವ ಯೋಚನೆನೂ ಇಲ್ದಲೆ ನಾವು ಈ ಸಮಾರಂಭವನ್ನ ಇಲ್ಲಿ ನಡೆಸ್ತಾ ಇದ್ದೀವಿ.
ಇದಕ್ಕೆ ಯಾವಾಗಲೂ ನಾವು ಅವರಿಗೆ ಇವತ್ತು ಅವರಿಗೆ ತೆಗೆದುಕೊಂಡಂತಹ ಒಂದು ಪ್ರಶಸ್ತಿಗೆ ಸನ್ಮಾನ ಕೂಡ ಇತ್ತು. ನಾವು ಮಿಸ್ ಮಾಡ್ಕೊಂಡ್ವಿ ಇವತ್ತು ಈ ಒಂದು ಸಮಾರಂಭದ ಜೊತೆ ಅದನ್ನು ಕೂಡ ನಡೆಯೋದಿತ್ತು. ಆದರೆ ಅವರಿಗೆ ಕೆಲಸದ ಮೇಲೆ ಅವರು ಬೆಂಗಳೂರಿಗೆ ಹೋಗಿರೋದ್ರಿಂದ ಅದನ್ನು ಪೋಸ್ಟ್ಪೋನ್ ಮಾಡಲಾಗಿದೆ. ಇರಲಿ, ಇವರ ಅಧ್ಯಕ್ಷತೆಯಲ್ಲಿ ಇನ್ನೂ ಒಂದು ನಮಗೆ ಚಾನ್ಸ್ ಸಿಕ್ತು, ಇನ್ನೊಂದು ಸಮಾರಂಭ, ಅವರ ಸನ್ಮಾನ ಸಮಾರಂಭವನ್ನು ನಾವು ವೀಕ್ಷಿಸ್ತಕ್ಕಂತಹ ಒಂದು ಚಾನ್ಸನ್ನು ಸಿಕ್ತು. ವಿಪ್ರಸಂಘ ಖಂಡಿತವಾಗಿ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ಆದರೆ ನೋಡಿ, ಕೃಷ್ಣ ಪರಮಾತ್ಮ ಯಾವಾಗ 4 ವಿಭಾಗಗಳನ್ನಾಗಿ ಮಾಡಿದಾಗ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಮತ್ತೆ ಶೂದ್ರರು ಅಂತ ಮಾಡಿದಾಗ ಬ್ರಾಹ್ಮಣರು ನೀವು ಬ್ರಾಹ್ಮಣರಿಗೆ ಮಾತ್ರ ಕೆಲಸವನ್ನ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಅಲ್ಲಿ ಎರಡು ಕೆಲಸವನ್ನ ಅವರು ಒಪ್ಸಿದ್ರು. ಒಂದು, ಸಮುದಾಯಕ್ಕಾಗಿ ಬ್ರಾಹ್ಮಣರು ದುಡಿಬೇಕು, ಎಲ್ಲ ಭಾಗದವರು, ಬರೀ ಬ್ರಾಹ್ಮಣರು ಅಲ್ಲ, ಸಮುದಾಯಕ್ಕಾಗಿ ದುಡಿಯಬೇಕು ಮತ್ತು ನಿನ್ನಗಾಗಿ ನೀನು ನಿನ್ನ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಕೆಲಸವನ್ನ ಮಾಡಬೇಕು ಅಂತ. ಹಾಗೆ ಕ್ಷತ್ರಿಯರು ಕೂಡ. ಹಾಗಾಗಿ ಅವರು ತಮ್ಮ ಕ್ಷತ್ರಿಯರ ಜಾತಿಯನ್ನು ಅಷ್ಟೇ ರಕ್ಷಣೆ ಮಾಡಿಕೊಂಡು ಬಾಕಿ ಬ್ರಾಹ್ಮಣರು, ವೈಶ್ಯರು, ಶೂದ್ರರು ಏನಾದ್ರೂ ಆಗ್ಲಿ ಅಂತ ಅವರು ಬಿಡ್ಲಿಲ್ಲ. ರಕ್ಷಣೆ ಅಂದಾಗ ಎಲ್ಲರನ್ನೂ ರಕ್ಷಣೆ. ಹಾಗೆ ಒಂದು ಬ್ರಾಹ್ಮಣ ಸಮುದಾಯದ ಕೆಲಸವನ್ನು ಕೂಡ ನಮಗಾಗಿ ನಾವು ಮಾಡ್ಕೊಳ್ಳೋಣ, ಅದು ನಮ್ಮ ಪರ್ಸನಲ್, ವೈಯಕ್ತಿಕವಾಗಿ ನಮಗೆ ಬೇಕಾದಂಥದ್ದು ಮಾಡೋಣ, ಜೊತೆಗೆ ಸಮುದಾಯಕ್ಕಾಗಿ ಕೂಡ ಕೆಲಸಗಳನ್ನ ಮಾಡತಕ್ಕಂಥದ್ದು. ಎಲ್ಲೋ ನನಗೆ ಅನ್ನಿಸ್ತಾ ಇರುತ್ತೆ ಯಾವಾಗ್ಲೂ, ಅದರಲ್ಲಿ ನಾವು ಸ್ವಲ್ಪ ಹಿಂದೆ ಇದ್ದೀವಿ ಅನ್ನೋದು. ಸಂಘದಲ್ಲಿ ನಡೆಯತಕ್ಕಂತಹ ಹವನ ಹೋಮಗಳನ್ನ ಮಾಡ್ತೀವಿ, ಎಲ್ಲಾನು ಸರಿ, ಕಾರ್ಯಕ್ರಮಗಳು ನಡೀತಾ ಇದೆ. ಆದ್ರೆ ನಾವು ಸಮುದಾಯಕ್ಕಾಗಿ ಏನಾದರೂ ಮಾಡ್ತಾ ಇದ್ದೀವಾ? ವಿಪ್ರರು ವಿಪ್ರರು ಸರಿ, ನಾವೇನು ಹೋಗಿ ಅವ್ರ ಮನೇಲಿ ಊಟ ಮಾಡಿ ಅಂತ ಹೇಳಲ್ಲ, ಅಥವಾ ಇನ್ನೊಬ್ರ ಮನೆಯಲ್ಲಿ ಹೋಗಿ ಅವರ ಜೊತೆ ಸೇರ್ಕೊಳ್ಳಿ ಅಂತ ಆ ಮಾತಲ್ಲಿ ನಾನು ಹೇಳ್ತಾ ಇಲ್ಲ ನಿಮಗೆ. ಅವರನ್ನ ಮುಂದೆ ತರತಕ್ಕಂತಹ ಕೆಲಸ, ನಮಗೆ ಸಾಧ್ಯವಾದಷ್ಟು ಕೆಲಸವನ್ನ ನಾವು ಮಾಡ್ಬೋದು. ಅದನ್ನ ನಾವು ಜಗದೀಶ್ ಪ್ರೆಸಿಡೆಂಟ್ ಅಂದ ತಕ್ಷಣ ನಾನು ಹೇಳಿದೆ, ಅಲ್ಪ ಸ್ವಲ್ಪ ಬದಲಾವಣೆಗಳನ್ನ ತೆಗೆದುಕೊಂಡು ಬನ್ನಿ, ನಮಗಾಗಿ ನಾವು ಮಾಡ್ಕೊಳ್ಳೋಣ ಕೆಲವು ಕಾರ್ಯಕ್ರಮಗಳು, ಆದರೆ ಕೆಲವೊಂದನ್ನು ಎಲ್ಲರನ್ನು ಸೇರಿಸಿ ಮಾಡ್ತಕ್ಕಂತಹ ಕಾರ್ಯಕ್ರಮಗಳನ್ನ ನೀವು ಹಮ್ಮಿಕೊಳ್ಳಿ ಅನ್ನೋದೊಂದು. ಮತ್ತೆ ಇನ್ನೊಂದಂದ್ರೆ ಒಂದು ಸಣ್ಣದಾದ ಒಂದು ಕೈಗಾರಿಕೆ. ಎಷ್ಟೋ ಜನ, ಇಷ್ಟು ಜನ ಬ್ರಾಹ್ಮಣರು ನಾವು ಇಲ್ಲಿದ್ದೀವಿ, ಆದ್ರೆ ನಮ್ಗೊಂದು ಹೂಬತ್ತಿ ಬೇಕು ಅಥವಾ ಒಂದು ಸಣ್ಣದಾದ ಅಡಿಗೆ ಬೇಕಂದ್ರೆ ನಾವು JP ನಗರದ ಬ್ರಾಹ್ಮಣ ಸಂಘಕ್ಕೋ ಇನ್ಯಾವುದೋ ಸಂಘಕ್ಕೋ ಫೋನ್ ಮಾಡ್ತೀವಿ, ಅಲ್ಲಿ ಸಿಗತ್ತೋ ಅಂತ. ಇಲ್ಲೂ ಕೂಡ ಇದ್ದಾರೆ ಆ ರೀತಿಯಾಗಿ ಒಂದು ಸಪೋರ್ಟ್, ಫೈನಾನ್ಸ್ ಸಪೋರ್ಟ್ ಅವ್ರಿಗೆ ಬೇಕಾಗಿರುತ್ತೆ. ಮತ್ತೆ ಅದು ಒಂದು ಮನೋರಂಜನೆ, ಒಂದು ಸಣ್ಣದಾಗಿ ಅವರಿಗೆ ಬೇಜಾರನ್ನು ಕಳೆಯತಕ್ಕಂಥದ್ದು ಆಗಿರುತ್ತೆ. ಹಾಗಾಗಿ ಅಂಥವ್ರಿಗೆ ಒಂದು ಎನ್ಕರೇಜ್ಮೆಂಟ್ ಅನ್ನು ಕೊಡ್ತಕ್ಕಂಥದ್ದು ಮಾಡಿ. ನಮಗ್ ಗೊತ್ತಿಲ್ಲ ಯಾರಲ್ಲಿ ಏನ್ ಟ್ಯಾಲೆಂಟ್ ಇದೆ ಗೊತ್ತಿಲ್ಲ, ಪೂರ್ಣಿಮನಲ್ಲಿ ಏನ್ ಟ್ಯಾಲೆಂಟ್ ಇದೆ ಗೊತ್ತಿಲ್ಲ, ಶೈಲನಲ್ಲಿ ಏನ್ ಟ್ಯಾಲೆಂಟ್ ಇದೆ ಗೊತ್ತಿಲ್ಲ. ಆದ್ರೂ ಅಂತಹ ಅವರ ಕಲೆ ಎಲ್ಲ ಮತ್ತೆ ವಿಪ್ರರ ಎಲ್ಲ ಕಲೆಗಳನ್ನು ಹೊರ ತೆಗೆದುಕೊಂಡು ಬರ್ತಕ್ಕಂತಹ ಕೆಲಸಗಳನ್ನ ಈ ವರ್ಷ ನೀವು ಹಾಕೊಳ್ಳಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನ ಅವರಿಗೆ, ಜಗದೀಶ್ ಅವರಿಗೆ ಹೇಳಿದ್ದೆ. ಹೀಗೆ ಸದಾ ಈ ಒಂದು ಪ್ರತಿ ಡಿಸೆಂಬರ್ನಲ್ಲಿ ಈ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ನಡೆಯೋ ಹಾಗಾಗಿರಲಿ. ಇದೆಲ್ಲಕ್ಕೆ ಕಾರಣ ನಮ್ಮ ಮಹೇಶ್ ಅಂತೂ ನನಗೆ ದೊಡ್ಡ ಆಶ್ಚರ್ಯ. ಬಹುಶಃ ನನಗನ್ಸುತ್ತೆ ಎಲ್ಲ ಹತ್ರದವರಾದ್ರಿಂದ ನಾನು ಈ ಮಾತನ್ನು ನಿಮ್ಮ ಹತ್ರ ಎಲ್ಲ ಹೇಳ್ಬೋದು. ಯಾವಾಗಲೂ ಮಹೇಶ್ಗೆ ಹೇಳೋದು, ಮಹೇಶ್ ನಿಮ್ಮನ್ನ ಅಧ್ಯಕ್ಷರನ್ನಾಗಿ ನಾವು ನೋಡಬೇಕು ಅಂತ. ಆದ್ರೆ ಇದುವರೆಗೂ ಮಹೇಶ್ ಒಪ್ಕೊಂಡಿಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಇವರನ್ನ ಒಪ್ಸೋದ್ರಲ್ಲಿ ದೊಡ್ಡ ಸಹವಾಸನೆ ಆಯ್ತು, ಬೇರೆ ಪ್ರಶ್ನೆ. ಬೇರೆ ಎಲ್ಲರಿಗೂ ಹೇಳ್ತಾರೆ ನೀವು ಅಧ್ಯಕ್ಷರಾಗಿ, ನೀವು ಅಧ್ಯಕ್ಷರಾಗಿ. ಪಾಪ ಇವರೆಲ್ಲ ಕಂಬಗಳು. ಆಕ್ಚುಲಾಗಿ ನನಗೆ ಚೆನ್ನಾಗಿ ಗೊತ್ತು, ಯಾರು ಮೊದಲಿನಿಂದ ಓಡಾಡಿದ ವ್ಯಕ್ತಿಗಳು ಯಾರು ಈ ಸಂಘಕ್ಕಾಗಿ ಅನ್ನೋದು ಖಂಡಿತವಾಗಿ ನನಗೆ ಚೆನ್ನಾಗಿ ಗೊತ್ತು. ಸ್ವಲ್ಪ ದಿನ, ಸ್ವಲ್ಪ ವರ್ಷಗಳ ಕಾಲ ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಸ್ವಲ್ಪ ದೂರ ಉಳ್ಕೊಂಡಿದ್ದು ಉಂಟು. ಬೇರೆ ಯಾವುದೋ ಒಂದರಲ್ಲಿ ನಾವು ಇನ್ವಾಲ್ವ್ ಆಗಿದ್ವಿ, ಅದರಲ್ಲಿಂದ ಸ್ವಲ್ಪ ದೂರ ಉಳ್ಕೊಂಡಿದ್ದು ಉಂಟು. ಆದರೆ ಏನು ಕಾರ್ಯಕ್ರಮಗಳು ನಡೀತಾ ಇದೆ, ಏನಾಗ್ತಾ ಇದೆ ಅನ್ನೋದಂತೂ ಖಂಡಿತವಾಗಿ ಅದರಿಂದ ಅಷ್ಟು ಮಟ್ಟಕ್ಕೆ ನಾವು ಖಂಡಿತ ದೂರ ಆಗಿರ್ಲಿಲ್ಲ. ಯಾಕೋ ಗೊತ್ತಿಲ್ಲ, ಮಹೇಶ್ನ ನನಗೆ ದೊಡ್ಡ ಆಸೆ ಇದ್ರೆ ಮಹೇಶ್ನ ಪ್ರೆಸಿಡೆಂಟ್ ಆಗಿ ನೋಡ್ಬೇಕನ್ನೋದು. ಯಾಕಂದ್ರೆ ಉತ್ತಮವಾಗಿ ಅವರು ತಮ್ಮ ಏನೋ ಒಂದು ಸೆಕ್ರೆಟರಿ ಕೆಲಸ ಇದೆ ಅಲ್ವಾ, ಅದನ್ನ ಬಹಳ ಅತ್ಯುತ್ತಮವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಈ ವರ್ಷ ನಮ್ಮೆಲ್ಲರ ಸಹಕಾರ ಜಗದೀಶ್ ಅವ್ರಿಗೆ ಯಾವಾಗ್ಲೂ ಇರುತ್ತೆ. ಅವ್ರು ಏನೇ ಕಾರ್ಯಕ್ರಮ ಹಾಕೊಳ್ಳಿ, ಖಂಡಿತವಾಗಿ ಅವ್ರ ಮುಂದೆ ನಿಂತ್ಕೊಳ್ಳಿ, ನಾವೆಲ್ಲ ಹಿಂದೆ ನಿಂತ್ಕೊಳ್ಳಿ, ಅವ್ರ ಜೊತೆಗೆ ನುಗ್ತೀವಿ ನಾವು, ಅವ್ರ ಮುಂದೆ ನಿಂತ್ಕೊಂಡ್ರೆ ಸಾಕು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ವಿಪ್ರ ಬಾಂಧವರಾದ ನಿಮ್ಮೆಲ್ಲರಿಗೂ, ನಿಮ್ಮ ಅನೇಕ ಹಿರಿಯರಿದ್ದೀರಾ ಇಲ್ಲಿ, ನೀವೆಲ್ಲರೂ ನಿಮ್ಮ ಒಂದು ಸಹಕಾರ, ಸಹಾಯ ಸಹಕಾರ ಇರ್ಲಿ ಅಂತ, ಈ ಸಂಘಟನೆಗೆ ಇರ್ಲಿ ಅಂತ ಕೇಳ್ಕೊಳ್ತಾ ಒಂದೆರಡನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ವಿಪ್ರಸಂಘದಿಂದ ಹೊರಗೆ ಬಂದು ಒಂದು ಕೃಷ್ಣ ಭಕ್ತೆಯಾಗಿ ನಿಮ್ಮಲ್ಲಿ ಒಂದು ಮಾತನ್ನ ಕೇಳ್ಕೊಳ್ತಾ ಇದ್ದೀನಿ. ಇದು ಗೀತಾ ಜಯಂತಿ ಮಾಸ. ಗೀತಾ ಜಯಂತಿ ಮಾಸದಲ್ಲಿ 1 ಲಕ್ಷ ಪುಸ್ತಕಗಳನ್ನು ಮನೆ ಮನೆಗೂ ವಿತರಣೆ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನ ನಾವು ಹಾಕೊಂಡಿದ್ದೀವಿ. ಹಾಗಾಗಿ ಕೃಷ್ಣ ಅಥವಾ ಭಗವದ್ಗೀತಾ ಪುಸ್ತಕಗಳನ್ನ ನೀವು ದಯಮಾಡಿ ತೆಗೆದುಕೊಳ್ಳಿ. ನಮ್ಮ ಕಡೆಯಿಂದ ತೆಗೆದುಕೊಂಡು, ನಿಮ್ಮ ಹತ್ರ ಎಲ್ಲರ ಹತ್ರ ಇರುತ್ತೆ. ನಮ್ಮ ಹತ್ರ ಯಾರನ್ನೇ ಕೇಳಿದ್ರು ಹೇಳ್ತಾರೆ ಭಗವದ್ಗೀತಾ ನಮ್ಮ ಮನೇಲಿದೆ, ಕೃಷ್ಣ ಪುಸ್ತಕ ನಮ್ಮ ಮನೇಲಿದೆ. ಖಂಡಿತವಾಗಿ ಇರುತ್ತೆ. ಇಷ್ಟೆಲ್ಲ ಸವಲತ್ತುಗಳನ್ನು ಭಗವಂತ ನಿಮಗೆ ಕರುಣಿಸಿದ್ದಾನೆ ಅಂದಾಗ ಒಂದು ಭಗವದ್ಗೀತಾ ಬುಕ್ ನಿಮ್ಮ ಮನೇಲಿ ಇಲ್ಲ ಅಂತ ನಾನು ಖಂಡಿತವಾಗಿ ಹೇಳಲ್ಲ. ಆದ್ರೆ ಆ ಭಗವದ್ಗೀತಾ ಪುಸ್ತಕ ಇಲ್ಲದಂತಹ ಅನೇಕ ಮನೆಗಳು ಇದೆ. ನಾವು ನೋಡ್ತೀವಿ, ಸ್ಕೂಲ್ ಸ್ಟೂಡೆಂಟ್ಸ್ ಆಯ್ತು, ನಾವು ಹಳ್ಳಿ ಮಕ್ಳುಗಳನ್ನ ಆ ಕಡೆ ನೀವು ನೋಡಿದಾಗ, ಅಥವಾ ನಿಮ್ಮ ಮನೇಲಿ ಕೆಲಸ ಮಾಡ್ತಕ್ಕಂಥವ್ರು ಅವ್ರ ಮಕ್ಕಳು ಓದೋ ಬರ ಮಾಡ್ತಾ ಇರ್ತಾರೆ. ಅಂಥವ್ರು ಯಾರಿಗಾದ್ರೂ ನೀವು ಆ ಒಂದು ಪುಸ್ತಕವನ್ನ ತೆಗೆದುಕೊಂಡು ನಮ್ಮ ಕಡೆಯಿಂದ ತೆಗೆದುಕೊಂಡು ಕೊಡ್ತಕ್ಕಂಥದ್ದಾಗ್ಲಿ, ಕೇವಲ 300 ರೂಪಾಯಿ, ಅದು ಏನು ಭಾರ ಅಂತದಲ್ಲ. ನಿಮಗ್ ಬೇಕಾದ್ರೆ ಅವ್ರ ಕಡೆ ಕಲೆಕ್ಟ್ ಮಾಡೋದು ಕೊಡಿ, ಅಥವಾ ನೀವು ಹಾಗೇನಾದ್ರೂ ದಾನ ಮಾಡಿ. ಅಥವಾ ಒಟ್ಟಿನಲ್ಲಿ ಇನ್ನೊಂದು ನಿಮ್ಮ ಕಡೆಯಿಂದ ಒಂದು ಮನೆಗೆ ಪುಸ್ತಕವನ್ನ ಹೋಗ್ಬೇಕು. ಹಾಗೆ ಮಾಡಿ ನಮಗೆ ಈ 1 ಲಕ್ಷ ಪುಸ್ತಕಗಳ ವಿತರಣೆ ಮನೆ ಮನೆಗೂ ಭಗವದ್ಗೀತಾ ಅಂತ ನಾವೇನು ಮಾಡ್ತಾ ಇದ್ದೀವಿ, ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಖಂಡಿತವಾಗಿ ಇದರಲ್ಲಿ ನನಗೆ ಯಾವ ಕಮಿಷನ್ನು ಇಲ್ಲ. ನಾನು ಮಾಡ್ತಾ ಇರೋದು ಕೃಷ್ಣನಿಗೋಸ್ಕರ ಅಷ್ಟೇ. ಕೃಷ್ಣ ಯಾವಾಗ್ಲೂ ಹೇಳ್ತಾರೆ, ನಿಮ್ಮ ಎಲ್ಲರಿಗೂ ಕೃಷ್ಣ ಪ್ರಜ್ಞೆಯನ್ನ ಹರಡಬೇಕು ಅನ್ನೋದು. ನನಗೆ ಯಾರು ತುಂಬಾ ಇಷ್ಟ ಅಂದ್ರೆ, ಯಾರು ಕೃಷ್ಣ ಪ್ರಚಾರವನ್ನ ಮಾಡ್ತಾರೋ ಅವರು ನನಗಿಷ್ಟ ಅಂತ ಕೃಷ್ಣ ಹೇಳ್ತಾರೆ 18ನೇ ಚಾಪ್ಟರ್ನಲ್ಲಿ. ಆ ಒಂದು ಕೃಷ್ಣನಿಗಾಗಿ ನಾವು ಈ ಕೆಲಸವನ್ನ ಮಾಡ್ತಾ ಇರೋದು. ಇದರಲ್ಲೂ ತಾವು ಕೂಡ ಭಾಗಿಯಾಗಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಹತ್ರ ಕೆಲವು ಪುಸ್ತಕ ತಗೊಂಬರೋದು ಕಷ್ಟ ಆಯ್ತು, ಹಾಗಾಗಿ ಕಡಿಮೆ ಕಾಪೀಸ್ ತಂದಿದ್ದೀನಿ.
20ನೇ ತಾರೀಕು ನಾವೆಲ್ಲ ಮೈಸೂರು ಅರಮನೆ ಮೈದಾನದಲ್ಲಿ ನಡೀತಾ ಇರ್ತಕ್ಕಂಥ ಕಲ್ಯಾಣ ವೃಷ್ಟಿತ್ಸವ ಸಮಾರಂಭಕ್ಕೆ ತೆರಳ್ತಾ ಇದೀವಿ.
ಸ್ತುತಿ ಶಂಕರ
ಸ್ತುತಿ ಶಂಕರ ಶೃಂಗೇರಿ ಗುರುಗಳು ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಶಂಕರ್ ಅವರು ಒಂದೆರಡು ಮಾತಾಡ್ತಾರೆ, ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ.
ಕೋಟ್ಗಳ್ಳಿ ಅಯೋಧ್ಯೆ ಪ್ರಮುಖರಾದ ಶಂಕರ್ ಪ್ರಸಾದ್ ಅವರು.
ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಪ್ರಸಾದ್ ಅಂತ. ಇತ್ತೀಚೆಗೆ ಮೈಸೂರಿಗೆ ಬಂದಿರುವಂಥದ್ದು. ಇಲ್ಲೇ MMG century 4th ಕ್ರಾಸಲ್ಲಿ ವಾಸ ಮಾಡ್ತಾ ಇದ್ದೀನಿ, ನಂಬರ್ 49. ಸ್ತುತಿ ಶಂಕರ ಮಹಾಭಿಯಾನ ಇದು ಜಗದ್ಗುರು ಶೃಂಗೇರಿ ಜಗದ್ಗುರುಗಳಾದ ಭಾರತೀ ತೀರ್ಥ ಮಹಾಸ್ವಾಮಿಗಳವರ 50ನೇ ಸನ್ಯಾಸ ಸ್ವೀಕಾರ ಮಾಡಿ 50 ವರ್ಷ ಆಗಿರೋದ್ರಿಂದ ಅದನ್ನು ಸುವರ್ಣ ಭಾರತಿ ಅಂತ ಒಂದು ಶೀರ್ಷಿಕೆಯಿಂದ ಅದನ್ನು ಕರ್ಕೊಂಡು ಆ ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು ಕಾರ್ಯಕ್ರಮಗಳು ನಡೀತಾ ಇದೆ ಇದೇ ರೀತಿ. ಅದರಲ್ಲಿ ಈ ಕಲ್ಯಾಣ ವೃಷ್ಟಿಸ್ತವ ಕಾರ್ಯಕ್ರಮನೂ ಒಂದು. ಹೋದ ವರ್ಷ ನಮಗೆ ಬೆಂಗಳೂರಲ್ಲಿ ಇದೇ ರೀತಿ ನಮಃ ಶಿವಾಯ ಅನ್ನೋ ಶೀರ್ಷಿಕೆಯಲ್ಲಿ ಇದೇ ಕಾರ್ಯಕ್ರಮ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೆದಿತ್ತು. ಅದಕ್ಕೆ 2 ಲಕ್ಷ ಜನ ಹೆಚ್ಚು ಕಮ್ಮಿ ಸೇರಿದ್ರು. ಅದೊಂದು ರೆಕಾರ್ಡ್ ಕೂಡ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕೂಡ ಆಗಿತ್ತು. ಒಂದೇ ಜಾಗದಲ್ಲಿ ಅಷ್ಟು ಜನ ಪಾರಾಯಣ ಮಾಡಿರುವಂಥದ್ದು. ಸೊ ಹಾಗಾಗಿ ಅದನ್ನೇ ಅದೇ ರೀತಿ ಕಾರ್ಯಕ್ರಮವನ್ನು ಮೈಸೂರಲ್ಲಿ ನಡೆಸಬೇಕು ಅಂತ ಅನ್ನೋದು ಎಲ್ಲರ ಒಂದು ಉದ್ದೇಶ ಕೂಡ ಆಗಿತ್ತು, ಗುರುಗಳದ್ದು ಒಂದು ಆಶೆ ಕೂಡ ಆಗಿತ್ತು. ಸನ್ನಿಧಾನಗಳವರು, ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು. ಈಗ ಅದೇ ರೀತಿ ಈ ಕಾಲ ಬಂದಿದೆ. ಇನ್ನೊಂದು 2-3 ದಿವಸ ಅಷ್ಟೇ ಇರೋದು. ಶನಿವಾರ ಸಂಜೆ 4 ಗಂಟೆಗೆ ಅರಮನೆ ಆವರಣದಲ್ಲಿ ಜಗದ್ಗುರು ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಅವರ ಉಪಸ್ಥಿತಿಯಲ್ಲಿ ಮತ್ತೆ ಅವರ ಮಾರ್ಗದರ್ಶನದಲ್ಲಿ ಎಡತರ ಯೋಗಾನಂದೇಶ್ವರ ಮಠದ ಉಭಯ ಸ್ವಾಮಿಗಳು ಇರ್ತಾರೆ ಅವರ ಇದರಲ್ಲಿ, ಮತ್ತೆ ರಾಜಮಾತಾ ಪ್ರಮೋದಾ ದೇವಿಯವರು ಇರ್ತಾರೆ, ಮತ್ತೆ ಯದುವೀರ್ ಒಡೆಯರು ಇರ್ತಾರೆ. ಸೊ ಇಷ್ಟು ಜನ ಇರ್ತಾರೆ ಕಾರ್ಯಕ್ರಮದಲ್ಲಿ. ಇವರ ಒಂದು ಸಮ್ಮುಖದಲ್ಲಿ ಸ್ತುತಿಶಂಕರ ಕಾರ್ಯಕ್ರಮದಲ್ಲಿ ಶಂಕರಾಚಾರ್ಯರ 3 ಸ್ತೋತ್ರಗಳನ್ನ ಮಹಾಸಮರ್ಪಣೆ ಮಾಡುವಂಥದ್ದು. ಮೊದಲಿಗೆ ಕಲ್ಯಾಣ ವೃಷ್ಟಿಸ್ತವ ಅಂತ ಅಮ್ಮನವರ ಮೇಲೆ ಅದು ಹೇಳ್ತಾ ಇರೋದು. ಅದು ಪಂಚದಶಾಕ್ಷರಿಯಿಂದ ಅಕ್ಷರಗಳಿಂದ ಬೀಜಾಕ್ಷರಗಳಿಂದ ಕೂಡಿದಂತ ಸ್ತೋತ್ರಗಳದು.
ಅದಾದ್ಮೇಲೆ ಶಿವಪಂಚಾಕ್ಷರಿ ನಕ್ಷತ್ರಮಾಲ ಅಂತ ಅದರಲ್ಲಿ 27 ಶ್ಲೋಕ ಇರುತ್ತೆ. ನಾವು ಅದ್ರಲ್ಲಿ ಒಂದರಲ್ಲಿ 4 ಲೈನ್ ಇರುತ್ತೆ. ಒಂದ್ಸರಿ ಅದನ್ನ ಸ್ತೋತ್ರ ಕಂಪ್ಲೀಟ್ ಮಾಡಿದ್ರೆ 108 ಸರಿ ನಾವು ನಮಃ ಶಿವಾಯ ಹೇಳ್ತೀವಿ. ಅದೇ ರೀತಿ ಸಂಸಾರ ದುಃಖಗಳನ್ನೆಲ್ಲ ದೂರ ಮಾಡುವಂತಹ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರ ಅಥವಾ ಕರುಣಾರಸ ಸ್ತೋತ್ರ ಅಂತ ಹೇಳ್ತೀವಿ ಅದನ್ನ. ಈ ಮೂರು ಸ್ತೋತ್ರಗಳನ್ನು ಈಗಾಗಲೇ ಸುಮಾರು ಒಂದು ವರ್ಷಕ್ಕಿಂತ ಹೆಚ್ಚಿಂದ ಅವಾಗಿಂದನೂ ಪಾರಾಯಣ ಮಾಡಿಕೊಂಡು ಬಂದಿದ್ದಾರೆ ಮೈಸೂರಲ್ಲಿ ಎಲ್ಲರೂ. ಅದೇ ರೀತಿ ನಾವು ಇಲ್ಲಿ ಸುಮಾರು ಒಂದು 3 ತಿಂಗಳಿಂದ ಇದರದ್ದು ಪ್ರಚಾರ ಕಾರ್ಯಗಳನ್ನೆಲ್ಲ ಮಾಡ್ತಾ ಬಂದಿದ್ದೀವಿ. ಈಗ ಸುಮಾರು ಎಲ್ಲರಿಗೂ ಗೊತ್ತಾಗಿದೆ ಇದು ಜಾತ್ಯತೀತವಾಗಿ ನಡೀತಾ ಇರುವಂಥದ್ದು, ಎಲ್ಲರೂ ಹೇಳ್ಬೋದಾಗಿ ಇರುವಂಥದ್ದು. ಹಾಗಾಗಿ ನಾಡಿದ್ದು ಕಾರ್ಯಕ್ರಮಕ್ಕೆ, ಈ ಮಹಾಸಮರ್ಪಣೆ ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಇದರದ್ದು ಪಾರಾಯಣ ಸಪ್ತಾಹ ಪಾರಾಯಣ ಸೋಮವಾರದಿಂದ ಆಲ್ರೆಡಿ ಆಗ್ತಾ ಇದೆ. ಸುಮಾರು ಕಡೆ ನಮ್ಮ ಕೇಂದ್ರಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ ಎಲ್ಲರೂ. ಮನೆ ಮನೆಗಳಲ್ಲಿ ಮಾಡಬೇಕು ಅದನ್ನ. ನೀವಿನ್ನು ಸ್ಟಾರ್ಟ್ ಮಾಡಿಲ್ಲ ಅಂತಂದ್ರೆ ಅದನ್ನ ಮಾಡಬಹುದು ಈಗಲೂ ಕೂಡ. ಮಾಡ್ಬಿಟ್ಟು ಇನ್ನೊಂದು ಶುಕ್ರವಾರ ತನಕ ಮಾಡಿ ಶನಿವಾರ ಎಲ್ಲರೂ ಹೋಗಿ ಅಲ್ಲಿ ಸಮರ್ಪಣೆ ಮಾಡುವಂಥದ್ದು. ತಾವು ತಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಮತ್ತೆ ತಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ತಿಳಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಲ್ಲರೂ. ಧನ್ಯವಾದಗಳು. ಧನ್ಯವಾದ.
ಶನಿವಾರ ಬಸ್ ಹೊರಡ್ತಾ ಇದೆ. ಶನಿವಾರ ಮಧ್ಯಾಹ್ನ 3 ಗಂಟೆಗೆ ಇಲ್ಲಿಂದ ಸರಸ್ವತಿ ಕನ್ವೆನ್ಷನ್ ಹಾಲ್ ಪಕ್ಕದಿಂದ. ದಯಮಾಡಿ ತಾವೆಲ್ಲ ಸಂಸಾರ ಸಮೇತ ಬರಬೇಕು ಅಂತ ತಮ್ಮಲ್ಲಿ ವಿಪ್ರ ಸಂಘದ ಪರವಾಗಿ ವಿನಂತಿಸ್ತಾ ಇದ್ದೀವಿ.
ಇದರದ್ದು ಪಾಸ್ ಕೂಡ ವಿತರಣೆ ಮಾಡ್ತಾ ಇದ್ದೀವಿ. ಯಾರಿಗೆ ಪಾಸ್ ಬೇಕು,
ಪಾಸು ಕೊಡ್ತಾ ಇದ್ದಾರೆ, ಯಾರು ಪಾಸ್ ಸಿಕ್ಕಿಲ್ಲ ಅವರು ಇಸ್ಕೋಬೋದು ಶಂಕರ್ ಅವ್ರ ಹತ್ರ.
ಕೂತ್ಕೊಳ್ಳೋ ಚೇರ್ ಬೇಕಾ, ಕೂತ್ಕೊಳ್ತೀರಾ? ಎರಡು ಬೇರೆ ಬೇರೆ.
ಎರಡು ರೀತಿ ಪಾಸ್ ವ್ಯವಸ್ಥೆ ಇರುತ್ತೆ. ಒಂದು ನೆಲದ ಮೇಲೆ ಕೂತ್ಕೊಳ್ಳುವಂಥದ್ದು, ಅಲ್ಲಿ ಮುಂದೆ ಕೆಳಗಡೆ ಸ್ವಲ್ಪ ಜಾಗ ಇದೆ ಅರಮನೆ ಆವರಣದಲ್ಲೇನೆ. ಕೆಳಗಡೆ ಮುಂದೆ ಎಲ್ಲರೂ ನೆಲದ ಮೇಲೆ ಕೂತ್ಕೋತೀವಿ, ಹಾಸು ಜಮಖಾನಾಗಿ ಹಾಸಿರ್ತಾರೆ. ಅದಾದ್ಮೇಲೆ ಕುರ್ಚಿಗಳು ಹಾಕಿರ್ತಾರೆ. ಕುರ್ಚಿ ಮೇಲೆ ಕೂತ್ಕೊಳ್ಳೋರ್ಗೆ ಒಂದು ಪಾಸ್ ಇದೆ, ರೆಡ್ ಕಲರ್ ಪಾಸು. ನೆಲದ ಮೇಲೆ, ನೆಲದ ಹಾಸಿನ ಮೇಲೆ ಕೂತ್ಕೊಳ್ಳೋಂಥವ್ರಿಗೆ ಯೆಲ್ಲೋ ಕಲರ್ ಪಾಸ್ ಇದೆ. ಅದನ್ನ ಕಲೆಕ್ಟ್ ಮಾಡ್ಕೋಬಹುದು.
ಹಾಗೇನೇ 25ನೇ ತಾರೀಕು ಬೆಳಗೊಳದಲ್ಲಿ ನಮ್ಮ ಇವರು ಜಯರಾಮ್ ಶಾಸ್ತ್ರಿಗಳ ನೇತೃತ್ವದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಇದೆ. 25ನೇ ತಾರೀಕು ಕ್ರಿಸ್ಮಸ್ ದಿವಸ ರಜೆ ಇರುತ್ತೆ. ಬೆಳಗ್ಗೆ 7 ಗಂಟೆಗೆ ಬಸ್ಸು ಸರಸ್ವತಿ ಕನ್ವೆನ್ಷನ್ ಹಾಲ್ ಪಕ್ಕದಿಂದ ಹೊರಡುತ್ತೆ. ಬೆಳಗ್ಗೆ ಅಲ್ಲೇ ಉಪಹಾರ ಆಗುತ್ತೆ. ಮಧ್ಯಾಹ್ನ ಅಲ್ಲೇ ತೀರ್ಥ ಪ್ರಸಾದ ಮಹಾಮಂಗಳಾರತಿ 12:30 ಇರುತ್ತೆ. ತೀರ್ಥ ಪ್ರಸಾದ 1 ಗಂಟೆಗೆ ಇರುತ್ತೆ. ಊಟ ಮಾಡಿಕೊಂಡು ತಿರ್ಗಾ ವಾಪಸ್ ಇಲ್ಲಿಗೆ ಬಸ್ಸಲ್ಲಿ ಕರ್ಕೊಂಬಂದು ಬಿಡ್ತಾರೆ. ತಾವೆಲ್ಲ ದಯವಿಟ್ಟು ಬರಬೇಕು. ಒಂದು ಬಸ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಜನ ಜಾಸ್ತಿ ಆದರೆ 2 ಬಸ್ ಕಳಿಸ್ತಾರೆ. ತಾವೆಲ್ಲ ಹೆಸರು ಕೊಟ್ಟರೆ ಯಾರ್ಯಾರು ಬರ್ತೀವಿ ಅಂತ ಹೇಳಿದ್ರೆ ದಯವಿಟ್ಟು ನಾವು ಬಸ್ ವ್ಯವಸ್ಥೆ ಮಾಡ್ತೀವಿ. ಉಚಿತವಾಗಿ ಇಲ್ಲಿಂದ ಹೋಗಿ ಬರ್ಬೋದು. ಬೆಳಗೋದ ಹತ್ರ ಇಲ್ಲೇ 8 ಕಿಲೋಮೀಟ್ರು.
ಹಾಗೆಯೇ ನಮ್ಮ ಜಗದೀಶ್ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಈ ದಿವಸ ಪ್ರಥಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಅವರ ಅಧ್ಯಕ್ಷತೆಯಲ್ಲಿ ಇದು ಪ್ರಥಮ ಕಾರ್ಯಕ್ರಮ. ಈಗ ಕಡೆಯದಾಗಿ ಈ ಸಮಾರಂಭದ ಕಡೆಯದಾಗಿ ಅವರ ಅಧ್ಯಕ್ಷರ ಭಾಷಣವನ್ನ ಮಾಡ್ತಾರೆ.
ಹರಿ ಓಂ, ಎಲ್ಲರಿಗೂ ನಮಸ್ಕಾರ.
ಹರಿ ಓಂ.
ನಮ್ಮ ಈ 2026ನೇ ಕ್ಯಾಲೆಂಡರ್ನ ಬಿಡುಗಡೆಗೊಂಡ ಸ್ಥಾಪಕ ಅಧ್ಯಕ್ಷರಾದ ಉಷಾ ಚಂದ್ರಮೌಳಿ ಅವರಿಗೆ ನನ್ನ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತಾ ಒಂದೆರಡು ಮಾತು ಹೇಳ್ತೀನಿ. ನಾವು ಸಂಘ ಪ್ರತಿ ತಿಂಗಳು ಅವರವ್ರು ಯಾರ ಮನೇಲಿ ಹೇಳ್ತಾರೋ ಅವ್ರ ಮನೆಯಲ್ಲಿ ಬಂದು ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಕಾರ್ಯಕ್ರಮನ ನಾವು ಪ್ರತಿ ವರ್ಷ ಸುಮಾರು ವರ್ಷ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಈಗ ಹೊಸದಾಗ್ಲೂ ಶುರು ಮಾಡ್ತಾ ಇದ್ವಿ, ಜನವರಿಯಿಂದ ಶುರು ಮಾಡ್ತಾ ಇದ್ದೀವಿ. ಯಾರು ಇಂಟ್ರೆಸ್ಟ್ ಇದ್ದು ನಮ್ಮ ಮನೇಲಿ ಮಾಡಿ ಅಂತ ಏನಾರ ಹೇಳ್ತು ಅಂದರೆ ಖಂಡಿತ ಬಂದು ಅದನ್ನು ಮಾಡಿಕೊಡ್ತೀವಿ ಅದನ್ನು, ಆಯಿತಾ. ಅದಾದ್ಮೇಲಿಂದ ನಮ್ಮ ಸಂಘದ ಇಲ್ಲಿ ಸದಸ್ಯರುಗಳಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ಸಣ್ಣ ಪುಟ್ಟ ಗುಡಿ ಕೈಗಾರಿಕೆ ಥರ ಇದನ್ನು ಬತ್ತಿಗಳು ಮಾಡೋದಾಗಲಿ, ಅಥವಾ ಈಗ ಸಂಕ್ರಾಂತಿ ಬರ್ತಾ ಇದೆ ಎಳ್ಳು ಮಾಡ್ಕೊಳ್ಳೋದಾಗಲಿ, ಸಕ್ಕರೆ ಹೆಚ್ಚು ಮಾಡ್ಕೊಳ್ಳೋದಾಗಲಿ, ಇನ್ನೂ ಬೇರೆ ಬೇರೆ ಅವ್ರದ್ದು ಏನೋ ಸಣ್ಣ ಪುಟ್ಟ ಬಿಸ್ನೆಸ್ ಇರುತ್ತೆ, ಅದಕ್ಕೆ ಸಂಘದ ಕಡೆಯಿಂದ ಪ್ರಮೋಟ್ ಮಾಡೋದೇನಾರ ಅವ್ರು ಇಷ್ಟಪಡ್ತು ಅಂದರೆ ಸಂಘ ಅದಕ್ಕೆ ಪ್ರಮೋಟ್ ಮಾಡುತ್ತೆ, ಆಯಿತಾ. ದಯವಿಟ್ಟು ಮುಂದೆ ಬನ್ನಿ, ನಮ್ಗೆ ಸಹಕಾರ ನೀಡಿ. ಯಾಕೆಂದರೆ ಎಷ್ಟೋ ಜನಕ್ಕೆ ಹೇಳ್ಕೊಳಕ್ಕೆ ನಾಚಿಕೆ ಆಗತ್ತೆ ಅದು, ಅಯ್ಯೋ ನಮ್ಗೆ ಗೊತ್ತಾಗ ಹಾಗೆ ಹೀಗೆ ಏನಿಲ್ಲ ಇದ್ರೊಳಗೆ, ಆಯಿತಾ. ಸಂಘನ ನೀವು ಉಪಯೋಗಿಸ್ಕೊಳ್ಳಿ, ಸಂಘ ನಿಮಗೆ ಸಪೋರ್ಟಿವ್ ಆಗಿ ನಿಂತಿರತ್ತೆ, ಆಯಿತಾ. ನಿಮ್ಮಿಂದ ಪ್ರತಿ ಒಂದಲ್ಲ ಒಂದು ನಾವು ಈ ವರ್ಷದಲ್ಲಿ ಮುಂದಿನ ವರ್ಷದಲ್ಲಿ ಒಂದು 6 ಕಾರ್ಯಕ್ರಮಗಳನ್ನ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದುವರೆಗೂ 4 ನಡೀತಾ ಇತ್ತು, 6 ಕಾರ್ಯಕ್ರಮ ಹಾಕೋಬೇಕು ಅಂತ ಇದ್ದೀವಿ. ಅದನ್ನು ದಯವಿಟ್ಟು ಎಲ್ಲರೂ ಇದೇ ರೀತಿಲೇ ನಮಗೆ ಸಹಕಾರ ಕೊಡ್ತು ಅಂದರೆ, ಯಾಕೆಂದರೆ ನಮ್ಮ ಇವರು ಬೈರಿ ನಾಗರಾಜ್ ಅವರು ಹೇಳಿದ್ದಾರೆ, ಈ ಹಾಲನ್ನ ನೀವು ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಕೊಳ್ಳಿ ನೀವು, ಆಯಿತಾ, ನಮ್ಮದೇನೂ ಅಬ್ಜೆಕ್ಷನ್ ಇಲ್ಲ, ಆಯಿತಾ. ನೀವು ನಮ್ಮನ್ನು ಉಪಯೋಗಿಸ್ಕೊಳ್ಳೋದು ನಿಮಗೆ ಸೇರಿದ್ದು ಹೇಗೆ ಅನ್ನೋದನ್ನು ನಿಮಗೆ ಸೇರಿದ್ದು ಅಂತ ಅವರೇ ಹೇಳಿದ್ದಾರೆ ಅದು. ಸೊ ಹೀಗಾಗಿ ಅವ್ರಿಗೂ ಜಾಸ್ತಿ ತೊಂದರೆ ಕೊಡದೇ ಇದ್ದಂಗೆ ಕೆಲವೊಂದು ಪ್ರೋಗ್ರಾಮ್ಗಳನ್ನ ಆಷಾಢ ಮಾಸದಲ್ಲಿ ಮಾಡ್ಕೊಳ್ಳೋದು, ಧನುರ್ ಮಾಸದಲ್ಲಿ ಮಾಡ್ಕೊಳ್ಳೋದು, ಯಾಕೆಂದರೆ ಅವರು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾರೆ, ಅವ್ರಿಗೂ ತೊಂದರೆ ಆಗಬಾರ್ದು. ಸೊ ಆ ಥರ ಇದ್ರೊಳಗೆ ಹಾಕೋತಾ ಇದ್ದೀವಿ. ಜನವರಿಲಿ ಮೊದಲನೇದಾಗಿ ಒಂದು ಪ್ರವಾಸ ಹಾಕೋತಾ ಇದ್ದೀವಿ, ಆಯಿತಾ. ಸೊ ಹೀಗಾಗಿ ಅದನ್ನು ಮುಂದೆ ಎಲ್ಲ ನಡೀತಾ ಇದೆ ಅದರದ್ದೆಲ್ಲ. ಅದಕ್ಕೂ ನಿಮ್ಮ ಕಡೆಯಿಂದ ಎನ್ಕರೇಜ್ಮೆಂಟ್ ಬೇಕು. ಒನ್ ಡೇ ಅಷ್ಟೇ, ಅದು ಒಂದು ಭಾನುವಾರ ಇಟ್ಕೋತೀವಿ, ಬೆಳಗ್ಗೆ ಹೋಗಿ ರಾತ್ರಿಗೆ ವಾಪಸ್ ಬರೋದು. ಸೊ ಇದು ಜನವರಿ ತಿಂಗಳು ಕಾರ್ಯಕ್ರಮ ಇದೆ. ಹೀಗೆ ಮುಂದೆ ಪ್ರತಿಯೊಬ್ಬರು ಎಲ್ಲರೂ ಯಾರು ಇನ್ನೂ KHP ಬಡಾವಣೆ ವಿಪ್ರಸಂಘಕ್ಕೆ ಎನ್ರೋಲ್ ಆಗಿಲ್ಲ, ದಯವಿಟ್ಟು ನಮ್ಮ ಶೈಲಾ ಅವ್ರಿಗೆ ನಿಮ್ಮ ಫೋನ್ ನಂಬರ್ ಕೊಟ್ಟು ಎನ್ರೋಲ್ ಮಾಡಿಸಿ. ಅದ್ರ ಮೂಲಕದಿಂದ ಏನೇ ಕಾರ್ಯಕ್ರಮಗಳಾದರೂ ನಿಮಗೆ ತಿಳಿಯತ್ತೆ ಬೇಗ, ಆಯಿತಾ. ಸೊ ಖಂಡಿತ. ಯಾಕೆಂದರೆ ಈ ವರ್ಷ ಅಟ್ಲೀಸ್ಟ್ ಮಿನಿಮಮ್ ಒಂದು 100 ಜನ ಹೊಸದಾಗಿ ಮೆಂಬರ್ ಮಾಡ್ಕೋಬೇಕು ಅನ್ನೋದು ಒಂದು ಇದನ್ನು ಹಾಕ್ಕೊಂಡಿದ್ದೀವಿ ನಾವು, ಆಯಿತಾ? ಯಾಕೆಂದರೆ ಎಷ್ಟೋ ಹಳೊಬ್ರುಗಳೆಲ್ಲ ಈ ಏರಿಯಾ ಬಿಟ್ಟು ಹೊಟ್ಟೋದ್ರು, ಅವರು ಹೊಸೊಬ್ರುಗಳು ಬಂದಿದ್ದಾರೆ ಇಲ್ಲಿ, ಎಷ್ಟೋ ಜನ ಪರ್ಮನೆಂಟ್ ರೆಸಿಡೆನ್ಸ್ ಆಗಿ ಬಂದಿದ್ದಾರೆ ಇಲ್ಲಿ. ಸೊ ಹೀಗಾಗಿ ಅದೊಂದು ನಾವು ಒಂದು ಮಿನಿಮಮ್ 100 ಜನ ಮಾಡಬೇಕು ಅಂತ ಇದೆ. ಅದಕ್ಕೆಲ್ಲ ನಿಮ್ಗಳ ಸಹಕಾರ ಭಾಳ ಇಂಪಾರ್ಟೆಂಟ್. ಅದು ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು. ಕ್ಯಾಲೆಂಡರ್ನ ನಾಳೆಯಿಂದ ಅವ್ರವ್ರ ಮನೆಗೆ ತಲುಪಿಸ್ತೀವಿ ನಾವು. ಸಾಯಂಕಾಲ ಎಲ್ಲ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ.
ಮನೆಗೆ ತಲುಪಿಸ್ತೀನಿ.
ದಯವಿಟ್ಟು ಸೊ ಈಗ ಯಾರಿಗೂ ಸಿಗಲಿಲ್ಲ ಅಂದ್ಬಿಟ್ಟು ದಯವಿಟ್ಟು ಬೇಜಾರು ಮಾಡ್ಕೊಬಿಡಿ. ಮನೆಗೆ ಬಂದು ಇನ್ನೊಂದು ಈ ಥರದ ಪಾಂಪ್ಲೆಟ್ಸ್ಗಳಿದೆ, ಅದೆಲ್ಲ ಕೊಟ್ಟು ಒಂದೆರಡು ಮಾತು ಹೇಳಿ ಬರೋ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ನಾಳೆ ಸಾಯಂಕಾಲದಿಂದನೇ ಶುರು. ಬಿಡುಗಡೆ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷ ಆದಂಥ ಉಷಾ ಚಂದ್ರಮೌಳಿ ಅವರು ಆಗಮಿಸಿದ್ದಕ್ಕೆ ಅವರಿಗೆ ನಮ್ಮ ಸಂಘದ ಪರವಾಗಿ ಪೂರ್ವಕ ಅನಂತ ಅನಂತ ವಂದನೆಗಳು. ಹಾಗೆ ನಮ್ಮ ಕಾರ್ಯದರ್ಶಿಯವರು ಎಷ್ಟೇ ಇದಾದರೂ ಸಹ ಬಂದು ಇವತ್ತಿಂದು ನಡೆಸ್ಕೊಟ್ಟಿದ್ದಾರೆ ಅವ್ರಿಗೆ, ಮಹೇಶ್ ಕುಮಾರ್ ಅವರಿಗೆ. ಇವಾಗ ನೀವೆಲ್ಲ ಬಂದಿರೋದಕ್ಕೆ ನಿಮಗೆಲ್ಲರಿಗೂ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತೀನಿ.
ಮಾಧ್ಯಮ ಮಿತ್ರರು,
ಡೈರಿ ನಾಗರಾಜ್ ಅವರು ಬೆಂಗಳೂರಿಗೆ ಹೊಟ್ಟೋದ್ರು ಸಡನ್ ಆಗಿ ಆ್ಯಕ್ಚುಲಿ ಅವ್ರಿಗೂ ಇವತ್ತು ಇದು ಪ್ರೋಗ್ರಾಮ್ ಇತ್ತು ಅವ್ರದ್ದು.
ಇರಲಿ, ಪರವಾಗಿಲ್ಲ.
ಹೀಗಾಗಿ ಇದಾಗಿ ಅನಾನುಕೂಲ ಆಗಿರೋದ್ರಿಂದ ಇನ್ನೊಂದು ಪ್ರೋಗ್ರಾಮ್ ಮಾಡ್ತೀವಿ ಇನ್ನೂ ಜೋರಾಗಿ ಈ ಥರದ್ದು.
ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು.
ಯಾವ್ದು ಹೇಳಿ ನಿಮ್ದು?
ಸರ್.
ಇದನ್ನೆಲ್ಲ ತೆಗೆದು ಮೀಡಿಯಾ ಕೊಡ್ತಾ ಇದ್ದಾರೆ ಅವರು. ಸೊ ಅವ್ರಿಗೂ ಸಹ ಸಂಘದ ಪರವಾಗಿ ಪೂರ್ವಕ ಅನಂತ.
ಯಾರು ಬಸ್ಸಲ್ಲಿ ಬರೋರಿದ್ರೆ ಇಲ್ಲಿ ನಿಲ್ಸಿ. ಇನ್ನೊಂದ್ಸಲ ಶನಿವಾರ ಕಾರ್ಯಕ್ರಮಕ್ಕೆ ಬರೋರಿದ್ರೆ.